ಇನ್ನೊಂದು ನಾಲ್ಕು ಮನೆ ಇದೆ ಸರ್, ನಮಗೂ ಇದೇ ಜೀವನ, ಏನಿಲ್ಲ ನಮಗೆ.
ಜಮೀನಿಲ್ವಾ?
ಏನಿಲ್ಲ ಸರ್, ಜಮೀನು ಏನಿಲ್ಲ. ಇದೇ ಒಂದು ನಾಲ್ಕು ಮನೆ ಬಾಡಿಗೆ ಬಿಟ್ಟರೆ ನಮ್ಮದು ಏನೂ ಇಲ್ಲ ಜೀವನ. ಏನೋ ಒಂದು ಸ್ವಲ್ಪ ಹಳೆ ಮನೆಗಳು ಹಿಂಗೆ ಬಾಡಿಗೆ ಕೊಟ್ಕೊಂಡು ಹೆಂಗೋ ಒಂದು ಸ್ವಲ್ಪ ಇದು ಮಾಡ್ತಾ ಇದ್ವಿ. ಹಿಂಗಾಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ನಾವು. ಮೇಲೆ ಏನೇನಿಲ್ಲ,
ಮೋಸ್ಟ್ಲಿ ಕಿಡಿ ಬಂದೇ ಇದಾಗಿರ್ಬೋದು.
ಶೀಟೆಲ್ಲ ಒಂದು ಏನು ಉಳ್ಕೊಂಡಿಲ್ಲ ಸರ್. ನಾವು ಹಿಂಗೆ ಬಾಡಿಗೆ ಕೊಟ್ಟಿದ್ದು ಒಂದು 5-6 ತಿಂಗಳಾಯ್ತು ಬಾಡಿಗೆ ಕೊಟ್ಟು.
ಹ್ಞೂ
ಈ ಥರ ಯಾವ ಥರ ಆಯಿತು ಅಂತ ಅನಾಹುತ ಗೊತ್ತಾಗಿಲ್ಲ.
ಹ್ಞೂ
ಈ ಥರ ಆಗಿದೆ, ಎಲ್ಲ ನಷ್ಟ ಆಗಿದೆ. ನಾವು ಅದೇ ಜೀವನ ನಮ್ಮದು ಬಾಡಿಗೆನೇ ಒಂದು ಸ್ವಲ್ಪ ಮಾಡಿಕೊಡ್ತೀವಿ.
ಹ್ಞೂ
ಎಷ್ಟು ಮನೆ ಬಾಡಿಗೆ ಕೊಟ್ಟಿದ್ರಿ ಮೇಡಮ್?
ನಾವೊಂದು 4 ಮನೆ ಬಾಡಿಗೆ ಸರ್ ಬಂದು.
ಹ್ಞೂ ಹ್ಞೂ ಬಾಡಿಗೆ ಎಲ್ಲ ಕೊಡ್ತಾ ಇದ್ರಾ?
2 ತಿಂಗಳಿಂದ ಕೊಟ್ಟಿರಲಿಲ್ಲ ಸರ್, ಕೊಡ್ತಾ ಇದ್ರು ಇಷ್ಟು ದಿನ.
ಹ್ಞೂ
ಒಂದು 2 ತಿಂಗಳಿಂದ ಏನೋ ಪ್ರಾಬ್ಲಮ್ ಆಯಿತು ಅಂತ ಕೊಡ್ತಾ ಇರಲಿಲ್ಲ.
ಬೀದಿಯಲ್ಲಿ ವ್ಯಾಪಾರ ಮಾಡ್ತೀನಿ ನಾನು.
ಹ್ಞೂ
2 ತಿಂಗಳಿಂದ ಬಾಡಿಗೆ ಕಟ್ಟಕ್ಕಾಗಿಲ್ಲ.
ಹ್ಞೂ
ಅನಾಚಾತುರ್ಯವಾಗಿ ಅಗ್ನಿ ಆಕಸ್ಮಿಕವಾಗಿ.
ಹ್ಞೂ ಎಷ್ಟೊತ್ತಾಗಾಯ್ತು?
ಸರ್, 10:30 11 ಗಂಟೆ ಆಯಿತು
ಯಾರು ನೋಡ್ತಾರೆ ಫಸ್ಟು?
ಸರ್. ಫಸ್ಟು ನಾನು ಚಿಕ್ಕ ಮಗಳು ನೋಡಿದ್ದು.
ಹ್ಞೂ
ಆಮೇಲೆ ನೋಡಿ ಬಂದು ನನಗೆ ಬೇರೆ ಯಾರೋ ಬಂದು ಹೇಳಿದ್ರು, ವ್ಯಾಪಾರ ಮಾಡ್ಕೊಂಡು ನಿಂತಿದ್ದೆ.
ಹ್ಞೂ
ಬೇರೆ ಬಂದು ನಿಮ್ಮ ಮನೆಗೆ ಬೆಂಕಿ ಬಿದ್ದಿತ್ತು ನೋಡಿ. ಆಗ ನಾನು ಬಂದಾಗ ತುಂಬಾನೇ ಆಕರ್ಷವಾಯಿತು ಬೆಂಕಿ.
ಹ್ಞೂ
ಒಳಗೆ ಹೋಗೋಕೆ ಸಾಧ್ಯನೇ ಆಗಲಿಲ್ಲ.
ಹ್ಞೂ
ನಮ್ದೆಲ್ಲ ಪೂರ್ತಿ ಏನು ಇಲ್ದಂಗೆ ಆಗೈತೆ ಸರ್.
ಹ್ಞೂ ಸುಮಾರು ಏನೇನಿತ್ತು?
ಸರ್, ರೇಷನ್, ದುಡ್ಡು ಮತ್ತು ಬಟ್ಟೆ ಬರಿ, ರಾಷನು, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹೆಂಗಾಯ್ತು ಗೊತ್ತಾ ನಿಮಗೆ?
ಇಲ್ಲ ಸರ್, ಆಕಸ್ಮಿಕವಾಗಿರೋದು ಗೊತ್ತಾಗಿಲ್ಲ ಸರ್.
ಫೈರ್ ಇಂಜಿನಿಗೆ ಫೋನ್ ಮಾಡಿದ್ರಾ?
ಫೈರ್ ಇಂಜಿನಿಂಗ್ ನಾವು ಬರೋದಕ್ಕಿಂತ ಸ್ವಲ್ಪ ಮುಂಚೆ ಅಕ್ಕಪಕ್ಕದವ್ರು ಯಾರೋ ಸಹಾಯ ಮಾಡಿದರು. ಫೈರ್ ಇಂಜಿನ್ ಬಂದು ಆರ್ಸೋರು.